ಕೆಂಪೇಗೌಡ ಜಯಂತಿ ವೇಳೆ ಸಮುದಾಯದ ನಡುವೆಯೇ ವಾಗ್ವಾದ ನಡೆದಿದೆ. ಕೆಂಪೇಗೌಡ ಜಯಂತಿಯಲ್ಲಿ ಡಿಕೆಶಿ ವರ್ಸಸ್ ದೇವೇಗೌಡ, ಕೆಲವರಿಂದ HD ದೇವೇಗೌಡರಿಗೆ ಜೈ ಅಂತ ಘೋಷಣೆ ಕೂಗಲಾಗಿದೆ. ಇನ್ನು ಹಲವರಿಂದ DK ಶಿವಕುಮಾರ್ಗೆ ಜೈ ಅಂತ ಹೇಳಿ ಘೋಷಣೆ ಕೂಗಿದ್ದಾರೆ. ಬಳಿಕ ಎರಡು ಗುಂಪುಗಳ ನಡುವೆ ವಾಗ್ವಾದ ನಡೆದಿದೆ. ಕೆಂಪೇಗೌಡ ಜಯಂತಿ ವೇಳೆ ಸಮುದಾಯದ ನಡುವೆಯೇ ವಾಗ್ವಾದ. ಕೆಂಪೇಗೌಡ ಜಯಂತಿಯಲ್ಲಿ DK Shivakumar versus Deve Gowda, ಕೆಲವರು HD ದೇವೇಗೌಡರಿಗೆ ಜೈ ಅಂತ ಹೇಳಿ ಘೋಷಣೆ ಕೂಗಿದ್ದಾರೆ. ಇನ್ನು ಕೆಲವರು DK Shivakumar ಅವರಿಗೆ ಜೈ ಅಂತ ಹೇಳಿ ಘೋಷಣೆಯನ್ನ ಕೂಗಿದ್ದಾರೆ. ಹಾಗಾಗಿ ಎರಡು ಗುಂಪುಗಳ ನಡುವೆ ವಾಗ್ವಾದ ಶುರುವಾಗ್ಬಿಟ್ಟಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಡಳಿತದ ಬಳಿ ವಾಗ್ವಾದ ಆಗಿರೋದು. ಕೆಲಕಾಲ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿ ಗಲಭೆಯ ವಾತಾವರಣವೇ ಸೃಷ್ಟಿಯಾಗಿತ್ತು. ಪೊಲೀಸರು ಎಂಟ್ರಿ ಕೊಡ್ತಾ ಇದ್ದಂತೆ ಕಂಟ್ರೋಲ್ಗೆ ಬಂದಿದ್ದಾರೆ ಎಲ್ಲರೂ ಕೂಡ. ಕೆಂಪೇಗೌಡ ಜಯಂತಿಯ ವೇಳೆ ನಡೆದಿರುವಂಥ ಘಟನೆ ಇದು. ವಾಗ್ವಾದ ನಡೆದಿದೆ, ಅದು ಸಮುದಾಯದ ನಡುವೇನೆ. ಕೆಂಪೇಗೌಡ ಜಯಂತಿಯಲ್ಲಿ DK Shivakumar versus Deve Gowda, ಕೆಲವರಿಂದ HD ದೇವೇಗೌಡರಿಗೆ ಜಯಕಾರ ಕೂಗ್ತಾ ಇದ್ರೆ, ಇನ್ನು ಕೆಲವರು DK Shivakumar ಪರವಾಗಿ ಜಯಕಾರ ಕೂಗ್ತಾ ಇದ್ರು. ಅದಾದ ನಂತರ ದೊಡ್ಡ ಮಟ್ಟದ ವಾಗ್ವಾದವೇ ನಡೆದು ಹೋಗಿದೆ. ಗಮನಿಸ್ತಾ ಇದ್ದೀವಿ ಅಲ್ಲಿ ಯಾವ ರೀತಿಯಾಗಿ ಗಲಾಟೆ ನಡೀತಾ ಇದೆ ಅಂತ ಹೇಳಿ. ವಾಕ್ಸಮರ, ನಮ್ಮ ಗೌಡ್ರು ಹೆಚ್ಚು, ನಮ್ಮ ಗೌಡ್ರು ಹೆಚ್ಚು, ಇದೇ ಆಗಿದೆ ಅಲ್ಲಿ. DK Shivakumar ಹೆಚ್ಚು ಇಲ್ಲ ದೇವೇಗೌಡರು ಹೆಚ್ಚು. ದೇವೇಗೌಡರ ಪರವಾಗಿ ಕೆಲವೊಂದಿಷ್ಟು ಜನ ಘೋಷಣೆಯನ್ನು ಕೂಗ್ತಾ ಇದ್ರೆ, ಅವರಿಗಿಂತ ಏರು ಧ್ವನಿಯಲ್ಲಿ DK Shivakumar ಅವರ ಪರವಾದಂಥ ಘೋಷಣೆ ಕೂಗ್ತಾ ಇದ್ರು. ಸೊ ಹಿಂಗೆ ಅದೆಲ್ಲ ನಡೆಯುತ್ತೆ ಈ ರಾಜಕೀಯದಲ್ಲಿ, ಭಾಳ ಎಲ್ಲ ಕಡೆ ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿದ್ದು. ಕಾಂಗ್ರೆಸ್, BJP, JDS ನಡುವೆ ನಡೆಯೋದನ್ನು ಗಮನಿಸಿದ್ದೀವಿ. ಈಗ ಕುಮಾರಸ್ವಾಮಿ ಅವರ ಪರವಾಗಿ ಘೋಷಣೆ ಕೂಗೋದು, ಯಡಿಯೂರಪ್ಪನವ್ರ ಪರವಾಗಿ ಘೋಷಣೆ ಕೂಗೋದು, ಆ ಥರ ಎಲ್ಲ ಆದಾಗ ಜಗಳಗಳಾಗೋದು ನೋಡಿದ್ದೀವಿ. ಆದರೆ ಇಲ್ಲಿ ನೋಡಿದರೆ ಒಂದೇ ಸಮುದಾಯದ ನಾಯಕರು DK Shivakumar ಮತ್ತು ದೇವೇಗೌಡರು, ಅದೇ ಸಮುದಾಯದಲ್ಲಿ ಅವರವರ ಬೆಂಬಲಿಗರು ಇಲ್ಲಿ ಕಿತ್ತಾಡ್ಕೊಂಡಿದ್ದಾರೆ. DK Shivakumar ಅವರೇ ಹೆಚ್ಚು, ದೇವೇಗೌಡರೇ ಹೆಚ್ಚು ಅಂತ ಹೇಳಿ ಅವರವರ ಬೆಂಬಲಿಗರ ನಡುವೆ ವಾಗ್ವಾದ ನಡೆದಿದೆ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಹೇಶ್. ಮಹೇಶ್, ಏನಾಯಿತು ಎಕ್ಸಾಕ್ಟ್ಲಿ ಅಲ್ಲಿ, ಯಾಕೆ ಗಲಾಟೆ ಆಗಿದೆ?
ರಾಮ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಡಳಿತ ಭವನದಲ್ಲಿ ಕೆಂಪೇಗೌಡ ಜಯಂತಿಯನ್ನು 516ನೇ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಿರುವಂತದ್ದು. ಹೀಗಾಗಿ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದೊಂದು ರಥವನ್ನ ಕೆಂಪೇಗೌಡ ಜಯಂತಿ ವಿಶೇಷವಾಗಿ ಜಿಲ್ಲಾಡಳಿತ ಭವನದ ಮುಂದೆ ಬಂದಿರುವಂತದ್ದು. ಈ ನಡುವೆ ಇನ್ನೇನು ಸಮಾರಂಭ ಅದ್ದೂರಿಯಾಗಿ ಆಗಿತ್ತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಮಾರಂಭ ಕೂಡ ಮುಕ್ತಾಯ ಆಗ್ಬೇಕಾಗುವ ನಿಟ್ಟಿನಲ್ಲಿತ್ತು. ಈ ನಡುವೆ ಕೆಲ ಪುಡಾರಿಗಳು DK ಶಿವಕುಮಾರ್ಗೆ ಜೈ ಅಂತ ಮತ್ತೆ ದೇವೇಗೌಡರಿಗೆ ಜೈ ಅಂತ ವಾಗ್ವಾದ ನಡೆದಿರುವಂತದ್ದು. ಸದ್ಯ ಅಲ್ಲಿ ಉದ್ವಿಗ್ನತಾ ವಾತಾವರಣ ಸೃಷ್ಟಿಯಾಗಿದ್ದು, ಸದ್ಯ ಪೊಲೀಸರು ಮಧ್ಯಪ್ರವೇಶಿಸಿ ಮಾತಿನ ಚಕಮಕಿಯನ್ನ ಕಡಿಮೆ ಮಾಡಿರುವಂತದ್ದು Ram.
Okay okay, thank you Mahesh ತಮ್ಮೆಲ್ಲ ಮಾಹಿತಿಗಾಗಿ.